ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಟಾಪಿಕ್ ಬಗ್ಗೆ ಇಲ್ಲ, ಸೊ ನಾರ್ಮಲಾಗಿ ಮಾತಾಡೋಕ್ಕೆ ಬಂದಿದ್ದೀನಿ, ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ನಾರ್ಮಲ್ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಸೊ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ಗೆ ತುಂಬ ಜನ ಬೆಲೆನೇ ಕೊಡ್ತಾ ಇಲ್ಲ. ಸೊ ಏನಕ್ಕೆ ಬೆಲೆ ಕೊಡ್ತಾ ಇಲ್ಲ ಅಂದರೆ, ಕೆಲವರು ಜನ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಸೊ ಚಿಕ್ಕ ಚಿಕ್ಕ ಹೊಸ್ದಾಗಿ ಕ್ರಿಯೇಟ್ ಮಾಡ್ಕೊಂಡ್ಬರ್ತಾರೆ ಗೊತ್ತಾ, ಪಾಪ ಅವರು subscribe ಕಮ್ಮಿ ಇರುತ್ತೆ. ಸೊ ನಾನು ಸ್ಟಾರ್ಟಿಂಗು ಯೂಟ್ಯೂಬ್ ಬಂದಾಗ ನಾನು ಚಿಕ್ಕ ಯೂಟ್ಯೂಬರೇ, ಅರ್ಥ ಆಯ್ತಾ? ಸ್ಟಾರ್ಟಿಂಗ್ ಬಂದಾಗ ನನಗಾಗಿರೋ ಅನುಭವ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಂದಾಗ ಒಂದು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು subscribe ಇರುತ್ತೆ ನಮ್ಮ ಹತ್ರ. ಆವಾಗ ಈ ದೊಡ್ಡ ಯೂಟ್ಯೂಬರ್ಸ್ ಅಂದರೆ ದೊಡ್ಡ ಅಂದರೆ ಒಂದು ಮಿನಿಮಮ್ ಅಂದರೆ ಒಂದು ಸಾವಿರ ಎರಡು ಸಾವಿರ ಮೂರು ಸಾವಿರ subscribe ಇಟ್ಕೊಂಡಿರ್ತಾರಲ್ಲ, ಏನೋ ಸಾಧನೆ ಮಾಡಿದಿರ್ತಾರೆ, ಬಿಲ್ಡಪ್ಗಳು ಕೊಡ್ತಾರೆ ಅವರು. ಒಂದು ಚಿಕ್ಕ ಚಿಕ್ಕ ಯೂಟ್ಯೂಬರ್ಗೆ ಮರ್ಯಾದೆ ಕೊಡಲ್ಲ, ಏನೋ ಒಂದು ಕೇರ್ಲೆಸ್ ಆಗಿ ನೋಡೋದು. ಮತ್ತು ಏನೋ ಏನಾದರೂ ಒಂದು ಪ್ರಶ್ನೆ ಕೇಳಿದ್ರೆ ಅಂದ್ಕೊಳ್ಳಿ, ಸೊ ಏನಾದರೂ ಒಂದು ಪ್ರಶ್ನೆ ಕೇಳಿದ್ರೆ ಉತ್ತರ ಗೊತ್ತಿದ್ರು ಗೊತ್ತಿಲ್ಲ ಅಂತ ನಾಟಕಗಳು ಮಾಡ್ತಾರೆ ತುಂಬ ಜನ. ಪಾಪ ಸ್ಟಾರ್ಟಿಂಗ್ ಗೊತ್ತಿರುತ್ತಲ್ಲ, ಹೊಸ ಯೂಟ್ಯೂಬರ್ಗೆ ಏನು ಗೊತ್ತಿರಲ್ಲ, ಈ ತುಂಬ ಏನು ಇನ್ನೂ ಏನೂ ಮಾಡಿರಲ್ಲ. ಸೊ ಬಿಲ್ಡಪ್ ಕೊಡೋಕ್ಕೆ ಮಾತ್ರ ಏನು ಕಮ್ಮಿ ಅಂತೂ ಇಲ್ಲ ಇಲ್ಲಿ, ಎಷ್ಟೋ ಜನ ನಾನು ನೋಡ್ಬಿಟ್ಟಿದ್ದೀನಿ. ಸೊ ಗೊತ್ತಿದ್ರೆ ಹೇಳ್ಕೊಡಿ ಬೇರೆಯವ್ರಿಗೆ, ಪಾಪ ಯಾರಾದರೂ ಹೊಸಬ್ರು ಕೇಳ್ತಾರಲ್ಲ ಬಂದು ಹೇಳ್ಕೊಡಿ, ಹೇಳ್ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಏನು ನನಗೇ ಗೊತ್ತು ಎಲ್ಲ, ನನಗೇ ಗೊತ್ತು ಅಂತ ಎಲ್ಲ ನಾಟಕ ಮಾಡಬಾರ್ದಿಲ್ಲಲ್ಲ. ಸೊ ಮೊದಲು ಚಿಕ್ಕ ಯೂಟ್ಯೂಬರ್ಗೆ ಬೆಲೆ ಕೊಡಿ. ಎಷ್ಟೇ ದೊಡ್ಡ ಯೂಟ್ಯೂಬರ್ ಇರಲಿ, ಫಸ್ಟು ಚಿಕ್ಕ ಯೂಟ್ಯೂಬರ್ ಆಗೇ ಅವ್ನು ದೊಡ್ಡ ಯೂಟ್ಯೂಬರ್ ಆಗೋದು. ಸೊ ಇವಾಗ ಎಲ್ಲಿ ಗೊತ್ತಾ, ಕೆಲವ್ರು ಜನ ಮೋನ ಆದರೆ ಬಿಲ್ಡಪ್ ನೋಡಬೇಕು, ಅಪ್ಪ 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 ಆ ಥರ ಬಿಲ್ಡಪ್ಗಳು ಕೊಡ್ತಾರೆ. ಅದಾದಮೇಲೆ ಇನ್ನು ಇದು ತವರಿನ ಸಿರಿಗಳು ತುಂಬ ಜನ ಇದರಲ್ಲಿ ಏನು ಗೊತ್ತಾ, ಅವ್ರದ್ದು ಇನ್ನೂ ಸರಿಯಾಗಿ ಏನು ಗೊತ್ತಿರಲ್ಲ, ಆದರೂ ಏನು ಮಿಂಚ್ತಾರೆ ಗೊತ್ತಾ, ಯಪ್ಪ. ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದ್ದೀನಿ ರೀ. ಇಲ್ಲೆಲ್ಲ ಏನು ಗೊತ್ತೇನ್ರಿ, ಸೀರಿಯಸ್ ಆಗಿ ಹೇಳ್ತೀನಿ, ಸಾವಿರ ಆಗಿದ ತಕ್ಷಣ ಏನೋ ಕೊಂಬಂದ್ಬಿಡುತ್ತೆ ಅನಿಸುತ್ತೆ subscribe. ತುಂಬ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ. ಸೊ ಸಾವಿರ ಆಗಿದ ತಕ್ಷಣ ಏನೋ ನಾನೇ ದೊಡ್ಡ ಎಲ್ಲ ಗೊತ್ತಿರೋದು, ನನಗೆ ಗೊತ್ತು ಎಲ್ಲ ಅಂತ ಅಪ್ಪ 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 ಏನು ಮೆರೀತಾರೆ. ಅದು ಬಿಟ್ಟರೆ ಈ ಜಾಯಿನ್ ಬಟನ್ ಬಂದುಬಿಟ್ರೆ ಅಂದ್ಕೊಳ್ಳಿ, ಯಪ್ಪ ಏನು ಇತಿಹಾಸ ಇತಿಹಾಸ ಸೃಷ್ಟಿ ಸೃಷ್ಟಿ ಮಾಡ್ತಾರೆ, ಆ ಥರ ಬಿಲ್ಡಪ್ಗಳು ಕೊಡೋದು ನೋಡಿದ್ದೀನಿ ನಾನು. ಇದೆಲ್ಲ ನಾನು ಅನುಭವಿಸಿದ್ದೀನಿ ಸ್ಟಾರ್ಟಿಂಗ್ ಯೂಟ್ಯೂಬಲ್ಲಿ ಬಂದಾಗ ಹೊಸದಾಗಿ. ಸೊ ಯಾರ ಹತ್ರ ಏನಾದರೂ ಕೇಳಿದ್ರೆ ಅಂದ್ಕೊಳ್ಳಿ, ಹಾಂ ಹಂಗಲ್ಲ ಇದು ಹಿಂಗೆ ಮಾಡಬೇಕಾಯ್ತು, ನನಗೆ ಗೊತ್ತಿಲ್ಲಪ್ಪ, ಗೊತ್ತಿದ್ರು ನಾಟಕ ಮಾಡ್ತಾರೆ ಹೇಳ್ಕೊಡೋಕ್ಕೆ. ಸರಿ, ನಾನು ಒಂದು ಹೇಳ್ತೀನಿ, ಎಲ್ಲರಿಗೂ ಒಂದು ಹೇಳ್ತೀನಿ. ಸೊ ನೀವೆಷ್ಟೇ ದೊಡ್ಡ ಮಟ್ ಮಟ್ಟಕ್ಕೆ ಹೋಗ್ರಿ, ಸೊ ನಾವು ಚಿಕ್ಕದ್ರಿಂದ ಬಂದಿದ್ದು ಯಾವತ್ತೂ ಮರಿಬಾರ್ದು, ಫಸ್ಟು ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಸುಮ್ಮನೆ ಬಂದಿದ ತಕ್ಷಣ ಎಲ್ಲರಿಗೂ ನನಗೆ ಹಂಗೆ ಗೊತ್ತು ಹಿಂಗೆ ಗೊತ್ತು ಹಂಗೆ ಹಿಂಗೆ ಮಾಡಿಬಿಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಫಸ್ಟು ಯಾರೇ ಚಿಕ್ಕ ಯೂಟ್ಯೂಬರ್ ಬರ್ತಾರೋ ಫಸ್ಟು ಅವ್ರಿಗೆ ಬೆಲೆ ಕೊಡಿ, ಅರ್ಥ ಆಯ್ತಾ? ಸುಮ್ಮನೆ ಬಿಲ್ಡಪ್ಗಳೆಲ್ಲ ಕೊಡಬೇಡಿ, ಮೌನ ಆಗಲಿ ಆಗದೇ ಇರಲಿ ಏನೇ ಇರಲಿ, ಅವರಿಂದಾನೇ ಚಿಕ್ಕ ಚಿಕ್ಕ ಯೂಟ್ಯೂಬರಿಂದಾನೇ ನೀವು ದೊಡ್ಡ ಯೂಟ್ಯೂಬರ್ ಆಗೋದು, ಫಸ್ಟು ತಿಳ್ಕೊಳ್ಳಿ. ಫಸ್ಟು ಅವ್ರಿಗೆ ಬೆಲೆ ಕೊಡಿ. ಇಲ್ಲಿ ಯಾರು ಬೆಲೆ ಕೊಡೋಲ್ಲ, ಸುಮ್ಮನೆ ನಾಟಕ ಮಾಡ್ತಾರೆ, ನಾನು ಕೊಡ್ತೀನಿ ನೀನು ಕೊಡ್ತೀನಿ ನೀನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ. ಬಟ್ ಅವ್ರ ಕೆಲಸ ಆಗಿದ ತಕ್ಷಣ ಕೈ ಬಿಟ್ಬಿಡ್ತಾರೆ. ಎಷ್ಟೋ ಜನ ನೋಡಿದ್ದೀನಿ, ನಾನು ಇರ್ತೀನಿ ಕೊನೆಗಂಡ ಇರ್ತೀನಿ ಅಂತ ಎಲ್ಲ ಚೆನ್ನಾಗಿ ಕೆಲಸ ಮಾಡಿಸ್ಕೊಂಡ್ಬಿಡ್ತಾರೆ.
ಆಮೇಲೆ ಬಿಟ್ಬಿಡೋದು. ಕೇಳಿದ್ರೆ ನನಗೆ ಅಲ್ಲಿ ಕೆಲಸ ಕಣೆ, ನನಗೆ ಮೈ ಹುಷಾರಿಲ್ಲ, ಅಯ್ಯೋ ಇವಾಗಲೇ ಊರಿಗೆ ಹೋಗಿ ಬಂದಿದ್ದೆ, ನಾನು ಮುಂದಕ್ಕೆ ಸಪೋರ್ಟ್ ಮಾಡ್ತೀನಿ, ಈ ಥರ ಎಲ್ಲ ನಾಟಕ ಮಾಡ್ತಾರೆ. ಇದೆಲ್ಲ ಕಿವಿಲಿ ಹೂವು ಇಟ್ಕೊಂಡು ನಾನು ಎಷ್ಟೋ ಕೇಳಿದ್ದೀನಿ. ನಾನು ಒಂದು ಮಾತು ಕೇಳ್ತೀನಪ್ಪ, ನೀವೇ ಹೇಳಿ, ಎಷ್ಟು ಜನಕ್ಕೆ ನೀವು ಮೋನೋಗೆ ಸಪೋರ್ಟ್ ಮಾಡಿದಿರಾ? ಮೋನೋ ಮೇಡಮ್ಸ್ ಎಲ್ಲ ಎಲ್ರವ ಎಲ್ರವ ನಿಮ್ಗೆ ಸಪೋರ್ಟ್ ಎಲ್ರವ ಮಾಡ್ತವ್ರೆ? ನೀವು ಬೇರೆಯವ್ರು ಬಂದಿಲ್ಲ ಅವ್ರು ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಮೋನೋ ಮೇಡಮ್ಸ್ ಎಲ್ಲ ಎಲ್ಲಿ ಎಲ್ಲಿ ತೊಗೊಂಡೋದವರು, ಜಾಯಿನ್ ಬಟನ್ ಬಂದವರು ಮತ್ತು ಮೋನೋಸ್ ಆದವರು ಎಲ್ಲವ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಲೈವ್ ಮಾಡ್ತೀರಲ್ಲ. ಸೊ ನಾನು ಅವ್ರಿಗೆ ಹೋಗ್ಬಿಟ್ಟು ಇಷ್ಟು ಸಪೋರ್ಟ್ ಮಾಡಿದೆ, ನೀವು ಹೋಗ್ಬಿಟ್ಟು ಇಷ್ಟು ಸಪೋರ್ಟ್ ಮಾಡಿದ್ರಂತ ಎಲ್ಲೂ ಬಂದ್ರು ಅವರು? ಬರ್ತಾ ಇದ್ದಾರಾ? ಮೋನೋ ಆಗಿದ ತಕ್ಷಣ ಹಂಗೆ ಜಂಪು, ಆರಾಮಾಗಿ ಜಂಪು. ಏನೋ ಒಬ್ರಿಗೋ ಇಬ್ರಿಗೆ ಸಪೋರ್ಟ್ ಮಾಡ್ತಾರೆ, ಆಮೇಲೆ ಜಂಪ್ ಆಗಿಬಿಡ್ತಾರೆ, ಅಷ್ಟೇ ಅವ್ರ ಕೆಲಸ. ಸೊ ಎಲ್ಲರಿಗೂ ನಾನು ಹೇಳ್ತಾ ಇದ್ದ, ಕೆಲವ್ರು ಸಪೋರ್ಟ್ ಮಾಡ್ತಾವ್ರೆ, ಅವ್ರಿಗೆ ನಾನು ಬೆಲೆ ಕೊಡ್ತೀನಿ ತುಂಬ. ಇನ್ನು ಕೆಲವ್ರು ಎಲ್ಲವ್ರ, ಇನ್ನು ಕೆಲವ್ರು ಎಲ್ಲಿ ಎಲ್ಲೋದ್ರು ಹೇಳಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಸೊ ಸುಮ್ಮನೆ ಅಂತಲ್ಲ ರೀ, ನೀವು ಬೆಳೆಸ್ತೀರ ಒಬ್ರನ್ನ ಅಂದ್ಕೊಳ್ಳಿ, ಅವರು ನಿಯತ್ತಾಗಿರಬೇಕು. ನಿಯತ್ ಪದ ಅರ್ಥ ಏನಂತ ಗೊತ್ತಿರ ಗೊತ್ತಿಲ್ಲ ಅಂದರೆ ಹೋಗ್ಬಿಟ್ಟು ನಾಯಿ ಹತ್ರ ಹೋಗಿ ಕೇಳಿ, ಗೊತ್ತಾಗುತ್ತೆ ನಿಯತ್ತಿಗೆ ಪದ ಅರ್ಥ ಏನಂತ. ಸೊ ನಾಯಿ ನಾಯಿ ಬಂದು ಕರೆಕ್ಟಾಗಿ ಹೇಳುತ್ತೆ ನಿಮಗೆ, ಈ ಥರ ನಿಯತ್ತಾಗಿರ್ಬೇಕಮ್ಮ ಅಂತ. ಸೊ ನಿಯತ್ತು ಇಲ್ಲಿ ಇಲ್ಲಿ ಯಾರಿಗಿರಲ್ಲ ನಿಯತ್ತು, ಅವ್ರಿಗೆಲ್ಲ ಸಪೋರ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಾನು ಹಂಗೆ ರೀ, ನನಗೆ ಎಲ್ಲಿ ಬೆಲೆ ಇಲ್ವೋ ಅಲ್ಲಿ ನಾನು ಹೋಗೋದು ಇಲ್ಲ, ಯಾರಿಗೆ ನಿಯತ್ತಿಲ್ವೋ ಅವ್ರಿಗೆ ನಾನು ಸಪೋರ್ಟ್ ಮಾಡೋದು ಇಲ್ಲ. ಸೊ ಬರ್ತಾರಾ ಯಾರಾದರೂ ನನ್ನ ಹತ್ರ ಕೇಳ್ತಾರಾ, ಆದಷ್ಟು ನಾನು ಸಪೋರ್ಟ್ ಮಾಡ್ತೀನಿ. ಸೊ ಅವ್ರು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಬಗ್ಗೆನೂ ಹೇಳಲ್ಲ, ಬಟ್ ಅವ್ರ ಹತ್ರ ಸಪೋರ್ಟು ನಾನು ಕೇಳಲ್ಲ. ಅವ್ರ ಮನಸ್ಸಿಂದ ಖುಷಿಯಿಂದ ಮಾಡಬೇಕು, ಅದನ್ನು ಸಪೋರ್ಟ್ ಅಂತಾರೆ. ಇವರು ಈ ನಾಟಕ ಮಾಡಿಬಿಟ್ಟು ನೀವು ನನಗೆ ಮಾಡಿ ನಾನು ಇರ್ತೀನಿ ನಿಮಗೆಲ್ಲ ಆದಮೇಲೆ ಎಲ್ಲ ಸಪೋರ್ಟ್ ತೊಗೊಂಬಿಟ್ಟು ಮಳ್ಳಿ ಥರ ಹಂಗೆ ಜಂಪ್ ಆಗಿಬಿಡ್ತಾರೆ. ನಿಮ್ಮ ಎಷ್ಟು ಜನ ಯೂಟ್ಯೂಬರ್ಸ್ ನನ್ನ ವೀಡಿಯೋಸ್ ನೋಡ್ತೀರಾ, ನಿಮ್ಮ ನಿಮ್ಮ ಜೊತೆನೂ ಇದೆಲ್ಲ ಆಗೇ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಪ್ರತಿ ಒಬ್ಬ ಯೂಟ್ಯೂಬರ್ಸ್ಗೂ ಇದು ಆಗಿರುತ್ತೆ, ಆಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲಿ ಯೂಟ್ಯೂಬಲ್ಲಿ ಹೆಂಗೆ ಗೊತ್ತೇನ್ರಿ, ಜಗಳನೂ ಆಗುತ್ತೆ, ಖುಷಿನೂ ಆಗುತ್ತೆ, ಫ್ರೆಂಡ್ಸು ಸಿಗ್ತಾರೆ, ಸೊ ನಮ್ಮನ್ನ ಬೈಕೊಳೋರು ಸಿಗ್ತಾರೆ, ಅರ್ಥ ಆಯ್ತಾ? ಸೊ ನಮ್ಮ ಬಗ್ಗೆ ಮಾತಾಡೋರು ಸಿಗ್ತಾರೆ, ಸೊ ನಮ್ಮ ಜೊತೆ ಇದ್ದು ಚೆನ್ನಾಗಿದ್ದು ಹಿಂದ್ಗಡೆ ಹೋಗಿ ಪಿನ್ ಮಾಡೋರು ಇರ್ತಾರೆ. ಸೊ ಯಾರನ್ನ ಒಳ್ಳೆಯವರು ಹೇಳೋಕ್ಕಾಗಲ್ಲ, ಇಲ್ಲಿ ಯಾರನ್ನ ಕೆಟ್ಟವರು ಹೇಳೋಕ್ಕಾಗಲ್ಲ. ಸೊ ಈ ಈ ರೀತಿ ಇದೆ. ಇವಾಗ ನೀವೇ ಹೇಳಿ, ಎಲ್ಲರೂ ಹೇಳ್ತಾರೆ ಅವ್ರು ದೊಡ್ಡ ಯೂಟ್ಯೂಬರು, ಇವ್ರು ದೊಡ್ಡ ಯೂಟ್ಯೂಬರು, ಹಂಗೆ ಹಿಂಗೆ ಅಂತ ಬಿಲ್ಡಪ್ಗಳೆಲ್ಲ ಕೊಡ್ತಾರಲ್ಲ. ನನ್ನ ನನ್ನ ಪ್ರಕಾರ ಏನು ಗೊತ್ತೇನ್ರಿ, ಯೂಟ್ಯೂಬಲ್ಲಿ ಎಲ್ಲ ಒಂದೇ, ಎಲ್ಲ ಸಮಾನರು ಅಷ್ಟೇ. ಇಲ್ಲಿ ಯಾರು ದೊಡ್ಡವನಿಲ್ಲ, ಯಾರು ಚಿಕ್ಕವನಿಲ್ಲ, ಎಲ್ಲ ಸರಿನೇ ಇರೋದಿಲ್ಲೆಲ್ಲ, ಅರ್ಥ ಆಯ್ತಾ? ನೀವು ಸುಮ್ಮನೆ ದೊಡ್ಡವರು ಚಿಕ್ಕವರು ಅಂತ ನೀವು ಬಕೆಟ್ಗಳು ಹಿಡ್ಕೊಂಡು ಮಾ ಮಾತಾಡೋದಷ್ಟೇ ನೀವು, ಇಲ್ಲೆಲ್ಲ ಒಂದೇ ರೀ, ಅರ್ಥ ಆಯ್ತಾ? ಅವರೇ ನಮ್ಗಿಂತ ಮುಂದೆ ಹೋಗಿದ್ದಾರೆ, ನಾವು ಸ್ವಲ್ಪ ಸ್ಲೋ ಆಗಿ ಬರ್ತಾಯಿದ್ವಿ. ನಮಗೂ ಚಾನ್ಸ್ ಸಿಕ್ಕಿದ್ರೆ ಅವ್ರಿಗಿಂತ ಮುಂದೆನೇ ಇರ್ತೀವಿ. ಇಲ್ಲೆಲ್ಲ ಒಂದೇ, ನಾನು ದೊಡ್ಡವ್ರು ಚಿಕ್ಕವ್ರು ಯಾರನ್ನೂ ಹೇಳೋಕ್ಕೆ ಹೋಗಲ್ಲ, ಎಲ್ಲ ಯೂಟ್ಯೂಬರ್ ಒಂದೇ. ಫಸ್ಟು ಎಲ್ಲ ಯೂಟ್ಯೂಬರ್ಗೂ ಬೆಲೆ ಕೊಡಿ, ಚಿಕ್ಕವ್ರು ಇರಲಿ ದೊಡ್ಡವ್ರು ಇರಲಿ ಎಲ್ಲರಿಗೂ ಬೆಲೆ ಕೊಡಿ. ಅವ್ರ ಹತ್ರ ಸಬ್ಸ್ಕ್ರೈಬ್ ಇದೆ ಅಂತ ನಾಟಕ ಮಾಡ್ಕೊಂಬಿಟ್ಟು ಹಾಂ ಅಣ್ಣ ಹೇಳಿ ಅಣ್ಣ ನೀವು ಹೇಳಿದ್ರೆ ಸರಿ ಅಂತ ಆ ಥರ ಎಲ್ಲ ನಾಟಕ ಚಂಗ್ಲು ನಾಟಕ ಎಲ್ಲ ಮಾಡಬೇಡಿ. ಸೊ ಎಲ್ಲ ಯೂಟ್ಯೂಬರ್ಗೂ ಒಂದು ಬೆಲೆ ಕೊಡಿ. ಸುಮ್ಮನೆ ಬರ್ತೀರಾ, ಓಹೋ ಏನು ರೀ ನಿಜವಾಗ್ಲೂ ನೋಡಿದ್ದೀನಿ, ಏನು ರೀ ಅಷ್ಟು ಬಿಲ್ಡಪ್ಪು, ಮೋನ ಆಗ್ಬಿಟ್ರೆ ಏನು ರೀ ಕಿರೀಟನ ಬಂದ್ಬಿಡುತ್ತೇನ್ರಿ, ಏನು ರಾಣಿ ಆಗ್ಬಿಟ್ಟಿದ್ವಿ, ಇನ್ನೂ ಒಂದು ರೂಪಾಯಿ ಬಂದಿರಲ್ಲ ಅಕೌಂಟಲ್ಲಿ, ರಾಣಿ ಆಗ್ಬಿಟ್ಟಿದ್ದೀನಿ ನಾನು ನಾನು ಮನೆ ಆಗಿದ್ದೀನಿ ಅಂತ ಏನೋ ಪಾಪ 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 ಹೇಳ್ಬೇಕಂದ್ರೆ ತುಂಬ ಇದೆ, ನೀವೆಲ್ಲ ಅನುಭವಿಸಿರ್ತೀರ. ಸೊ ಈ ಮೋನ ಆಗಲಿ ಆಗದೆ ಇರಲಿ, ಸೊ ನಿಮ್ಗೆ ಯಾರಿಗೆ ಸ ಸಪೋರ್ಟಾಗಿ ನಿಂತ್ಕೊಂಡಿದ್ದಾರೋ ಅವ್ರಿಗೆ ಬೆಲೆ ಕೊಟ್ಬಿಟ್ಟು ಅವ್ರಿಗೂ ನೀವು ಸಪೋರ್ಟ್ ಮಾಡಿ. ಅಟ್ಲೀಸ್ಟು ನಿಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಟೈಮ್ ಇದ್ದಾಗಲೂ ಸಪೋರ್ಟ್ ಮಾಡಿ. ಆಯಿತು ಕೆಲಸ ಆಯಿತು ಕೈ ತೊಳೆದು ಓಡೋಕೆ ಬಿಡೋದಲ್ಲ, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾರೇ ಇರಲಿ, ಎಷ್ಟೇ ಜನ ದೊಡ್ಡ ವ್ಯಕ್ತಿ ಇರಲಿ, ನಮ್ಮ ಕೈಯಲ್ಲಾಗಿದ್ದಷ್ಟು ಸಹಾಯ ಮಾಡಿ ಎಲ್ಲ ಯೂಟ್ಯೂಬರ್ಸ್ಗೆ. ಯಾರು ಹೊಸ್ದಾಗಿ ಬರ್ತಾರೋ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಬರ್ತಾರೋ ಅವ್ರಿಗೆ ಬೆಲೆ ಕೊಡಿ ಫಸ್ಟು. ಹೇಳ್ತೀನಿ ನೋಡಿ, ಫಸ್ಟು ನನಗಾಗಿದೆ ರೀ, ನನಗಾಗಿದೆ. ಸ್ಟಾರ್ಟಿಂಗ್ ನಾನು ಬಂದಾಗ ಏನಾದರೂ ಕೇಳಿದ್ರೆ ಯಾರೂ ಹೇಳ್ಕೊಡೋರು ಇದ್ದಿಲ್ಲ. ಅದು ಏನೋಪ್ಪ, ಏನಾದರೂ ಕೇಳಿದ್ರೆ ಇಗ್ನೋರ್ ಮಾಡೋದು, ಇಗ್ನೋರ್ ಗೊತ್ತಿದ್ರು ಇಗ್ನೋರ್ ಮಾಡೋದು, ಗೊತ್ತಿದ್ರು ಇಗ್ನೋರ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಯಾರೇ ಚಿಕ್ಕ ಯೂಟ್ಯೂಬರ್ ಬರಲಿ, ದೊಡ್ಡ ಯೂಟ್ಯೂಬರ್ ಬರಲಿ, ಯಾರೇ ಇರಲಿ, ಯಾರಾದರೂ ಕೇಳಿದ್ರೆ ಹೇಳ್ಕೊಡಿ, ಮು ಹೇಳ್ಕೊಡಿ. ಪಾಪ ಅವ್ರಿಗೆ ಗೊತ್ತಿರಲ್ಲ, ಸೊ ಹೇಳ್ಕೊಡಿ. ಸುಮ್ಮನೆ ತುಂಬ ಒಂಥರ ಅನಿಸ್ಬಿಡುತ್ತೆ ರೀ ಇಲ್ಲಿರೋರೆಲ್ಲ. ನಾನು ನೋಡಿ ನೋಡಿ ಏನು ಸಿಗುತ್ತೋ ಹೋಗ್ರಪ್ಪ, ಇರೋವರೆಗೂ ಬರೀ ಯೂಸ್ ಮಾಡ್ಕೊಳೋದಲ್ಲ ರೀ, ಎಲ್ಲರಿಗೂ ಯೂಸ್ ಆಗಬೇಕು, ಆವಾಗಲೇ ಮನುಷ್ಯನಿಗೆ ಬೆಲೆ ಸಿಗೋದು. ಸುಮ್ಮನೆ ನೀವು ನೀವೆಲ್ಲ ಇಲ್ಲಿ ಸೀರಿಯಸ್ ಆಗಿ ಹೇಳ್ತೀನಿ, ಎಲ್ಲರೂ ಏನು ಅನ್ಕೊಂಬಿಟ್ಟಿದ್ದೀರಾ ಗೊತ್ತಾ ಯೂಟ್ಯೂಬ್ನ? ಸೊ ಸಾವಿರ ಸಬ್ಸ್ಕ್ರೈಬ್ ಆಯಿತು, ಸೊ ಮೋನೋ ಆಯಿತು ಅಷ್ಟೇ, ನಿಮಗೆ ಸಪೋರ್ಟ್ ಮಾಡಿದವ್ರಿಗೆ ಕೈ ತೋರಿಸ್ಬಿಟ್ಟು ಹೋಗ್ತಾ ಇರೋದು. ಇಲ್ಲಿ ಎಷ್ಟೋ ಜನ ಹಂಗೆ ಮಾಡಿದ್ದಾರೆ, ಎಷ್ಟೋ ಜನ ಮಾಡಿದ್ದಾರೆ ಗೊತ್ತಾ? ನಾನು ಅವ್ರನ್ನೆಲ್ಲ ನೋಡ್ಬಿಟ್ಟು ಏನು ಬಾ ಏನಪ್ಪ ಇದು ಇಷ್ಟು ಮೋಸವಾಗಿದ್ದಾರೆ ಇಲ್ಲಿ ಯೂಟ್ಯೂಬಲ್ಲಿ, ಬರೀ ಕೆಲಸ ಆಗೋವರೆಗೂ ಮಾತ್ರ ಇರ್ತಾರಾ ಜನ ಅಂತ ಅನಿಸ್ಬಿಡ್ತು ನನಗೆ. ಸೊ ಮತ್ತು ಆ ಕೆಲಸ ಆಗೋವರೆಗೂ ಇರೋ ಜನ ನಿಮ್ಗೆ ಬೇಕೇನ್ರಿ ನೀವು ಹೇಳಿ? ಫಸ್ಟು ಇವಾಗಲೇ ಹೇಳ್ತಾ ಇದ್ದೀನಿ, ಯಾರೇ ಚಿಕ್ಕ ಯೂಟ್ಯೂಬರ್ ಬಂದರೂ ಅವ್ರಿಗೆ ಬೆಲೆ ಕೊಡಿ. ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಎಷ್ಟೇ ದೊಡ್ಡ ಇವ್ರು ಇರಲಿ, ಮೊದಲು ಬೆಲೆ ಕೊಡೋದು ಎಲ್ಲರಿಗೂ ಕೊಡಿ. ಸೊ ಇವ್ರಿಗೊಂಥರ ನೋಡೋದು, ಅವ್ರಿಗೊಂಥರ ನೋಡೋದು, ಆ ಥರ ಮಾಡಬೇಡಿ. ತುಂಬ ಚೀಪಾಗಿ ಕಾಣಿಸ್ತೀರ ನೀವೆಲ್ಲ. ಸೊ ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಂದರೆ, ಸೊ ಒಂದೊಂದು ಟೈ ಒಂದೊಂದು ಜಾಗದಲ್ಲಿ ನಾನು ಲೈವ್ಗೆ ಹೋದಾಗಲೂ ಸೊ ಅವ್ರೇನೋ ದೊಡ್ಡ ಇದು ಥರ ಪುಡಂಗ್ರಿ ಥರ ಮಾತಾಡೋದು, ಯಾವ ಥರ, ಸೊ ನನಗೆ ಎಲ್ಲ ಗೊತ್ತು, ಹಿಂಗೆ ಹಂಗೆ. ಇಲ್ಲಿ ಯೂಟ್ಯೂಬಲ್ಲಿ ನನಗೆ ಗೊತ್ತು ಅಂತ ಯಾರೂ ಹೇಳೋಕ್ಕಾಗಲ್ಲ. ಪ್ರತಿದಿನವೂ ಪ್ರತಿ ಕ್ಷಣವೂ ಕಲಿತಾ ಇರಬೇಕು, ಅರ್ಥ ಆಯ್ತಾ? ಕಲಿಯೋದಂತೂ ಸಾಯೋವರೆಗೂ ಇದ್ದೇ ಇರುತ್ತೆ. ಸೊ ಎಲ್ಲರಿಗೂ ಬೆಲೆ ಕೊಡಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟು ಚಿಕ್ಕ ಯೂಟ್ಯೂಬರ್ಗೆ ತುಂಬ ಬೆಲೆ ಕೊಡಿ ಹೇಳ್ತಾ ಇದ್ದೀನಿ ನೋಡಿ. ಎಲ್ಲ ಚಿಕ್ಕ ಯೂಟ್ಯೂಬರ್ಗೆ ಫಸ್ಟ್ ಬೆಲೆ ಕೊಡಬೇಕು. ಯಾ ದೊಡ್ಡ ಅವ್ರು ದೊಡ್ಡವರು ಇವ್ರು ದೊಡ್ಡವರಲ್ಲ, ಎಲ್ಲ ಚಿಕ್ಕ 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 ಚಿಕ್ಕದ್ರಿಂದಾನೇ ದೊಡ್ಡವ್ರು ಆಗೋಕ್ಕಾಗೋದು, ಅರ್ಥ ಆಯ್ತಾ? ಫಸ್ಟು ಕಲ್ತ್ಕೊಳ್ಳಿ, ಬೆಲೆ ಕೊಡಿ ಅಂತ ವಿಡಿಯೋ ಏನು ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಹೇಳಿದ್ದು ಏನಾದರೂ ತಪ್ಪಿದ್ರೆ ಹೇಳಿ, ಸೊ ಸರಿ ಮಾಡ್ಕೊಳೋಣ. ಮತ್ತು ಇನ್ನೊಂದೇನೆಂದರೆ, ಸೊ ಬೇಗ ಆದಷ್ಟು ಚಿಕ್ಕ ಚಿಕ್ಕ ಯೂಟ್ಯೂಬರು ಬೇಗ ಕಲೀರಿ. ಸೆಟ್ಟಿಂಗ್ಸ್ ಇರಲಿ, ಏನೇ ಇರಲಿ, ಏನೇ ಒಂದು ಮಾಹಿತಿ ಇರಲಿ ಯೂಟ್ಯೂಬ್ದು ಬೇಗ ಕಲ್ತ್ಕೊಳ್ಳಿ. ಇಲ್ಲಾಂದರೆ ಇಂಥವ್ರು ಬಂದು ನಮಗೆ ಮಾತಾಡೋದು ಜಾಸ್ತಿ ಇರುತ್ತೆ. ಅದ್ರಗೋಸ್ಕರ ಪ್ರತಿ ಒಂದು ಕಲ್ತ್ಕೊಂಡು ನೀವು ಮುಂದೆ ಹೋಗೋಕ್ಕೆ ಟ್ರೈ ಮಾಡಿ. ಆದಷ್ಟು ನೀವು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ಕಲೀರಿ. ಪ್ರತಿ ಚಿಕ್ಕ ಯೂಟ್ಯೂಬರ್ಗೂ ಒಂದು ಮಾತು ಹೇಳ್ತೀನಿ ನೋಡಿ, ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ಆದಷ್ಟು ಕಲೀರಿ. ಎಷ್ಟು ದಿವಸ ಕ್ಯಾಮ್ರಾ ಹಿಂದೆನೇ ಇರ್ತೀರಾ ಹೇಳಿ? ಧೈರ್ಯ ಬೇಕಂದ್ರೆ ಏನು ರೀ ಮಾಡ್ತೀರಾ? ಫಸ್ಟ್ ನಿಮಗೆ ನೀವು ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಬರಬೇಕು, ಆವಾಗಲೇ ನೀವು ಮುಂದೆ ಗೆಲ್ಲಕ್ಕಾಗೋದು. ಸುಮ್ಮನೆ ಇಲ್ಲಿ ಬಂದ್ಬಿಟ್ಟು ಒಂದು ಸೆಟ್ಟಿಂಗ್ಸು ಒಂದು ತಮ್ನಲ್ಲೇ ಟೈಟಲ್, ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಬಿಟ್ರೆ ಅದರಿಂದ ಗೆಲ್ತೀರಂದ್ರೆ ಸತ್ರು ಆಗಲ್ಲ, ಅರ್ಥ ಆಯ್ತಾ? ಯಾವಾಗ ನಿಮ್ಮ ಕಾನ್ಫಿಡೆನ್ಸಾಗಿ ಮಾತಾಡ್ತೀರೋ ಅವಾಗ ನೀವು ಗೆಲ್ತೀರೋ ಅಷ್ಟೇ. ನನಗೆ ಗೊತ್ತಿರೋದು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಥರ ಎಲ್ಲ ನಾನು ಎಡಿಟು ಕಟ್ಟೆಲ್ಲ ಮಾಡ್ಕೊಂಡೆಲ್ಲ ಕೂತ್ಕೊಂಡಲ್ಲ, ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ. ಇವಾಗಲೂ ಅಷ್ಟೇ ರೆಕಾರ್ಡ್ ಆಗ್ತಾ ಇದೆ ನೋಡಿ, ಡೈರೆಕ್ಟಾಗೆ ಮಾತಾಡ್ತಾರೆ. ಈ ಥರ ಮಾತನ್ನ ನೀವು ಕಲೀರಿ. ಕಾನ್ಫಿಡೆನ್ಸಾಗಿ ಮಾತಾಡೋಕ್ಕೆ ಬರಲ್ಲ ಅಂದರೆ ನಾನು ಟಿಪ್ಸ್ ಹೇಳ್ಕೊಡ್ತೀನಿ ನಿಮಗೋಸ್ಕರ. ಬೇಕಾದರೆ ಆ ಟಿಪ್ಸು ನಾನು ವೀಡಿಯೋ ಮಾಡ್ತೀನಿ ಕೇಳಿದ್ರೆ. ಸೊ ಫಸ್ಟು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ಕಲ್ತ್ಕೊಳ್ಳಿ ಎಲ್ಲ ಯೂಟ್ಯೂಬರ್ಸ್ಗೆ, ಆವಾಗಲೇ ನೀವು ದೊಡ್ಡ ಯೂಟ್ಯೂಬರ್ಸ್ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋದಲ್ಲಿ ತಪ್ಪು ಸರಿ ಏನಿದ್ರು ಹೇಳಿ ಅಂತ. ಬಾಯ್ ಬಾಯ್, ಟಾಟಾ.